G7 ಶೃಂಗಸಭೆ, ಕೆನಡಾಕ್ಕೆ ಪ್ರಧಾನಿ ಮೋದಿ, ಟ್ರಂಪ್ ಸೇರಿದಂತೆ ವಿಶ್ವ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆ.
ಭಾರತಕ್ಕೆ ಮತ್ತೊಂದು ಗೌರವ. ಪ್ರಧಾನಿ ಮೋದಿಗೆ ಸೈಪ್ರಸ್ನ ಅತ್ಯುನ್ನತ ಗೌರವವಾದ Grand Cross of the Order of Makarios ಪ್ರದಾನ.
ಭಾರತಕ್ಕೆ ಲಾಟರಿ, ಅಂಡಮಾನ್ ಕಿನಾರೆಯಲ್ಲಿ ಪೆಟ್ರೋಲ್ ಶೇಖರಣೆ ಪತ್ತೆ.
ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ, ಅಯತೊಲ್ಲಾ ಖಮೇನಿ ಮತ್ತು ಅವರ ಕುಟುಂಬ ಬಂಕರ್ನಲ್ಲಿ ಆಶ್ರಯ.
ಸೋನಿಯಾ ಗಾಂಧಿ ಆರೋಗ್ಯದಲ್ಲಿ ಏರುಪೇರು, ಆಸ್ಪತ್ರೆಗೆ ದಾಖಲು.
ಭಾರೀ ಮಳೆಗೆ ಪುಣೆಯಲ್ಲಿ ಸೇತುವೆ ಕುಸಿತ, 25 ಜನ ಪ್ರವಾಸಿಗರು ನಾಪತ್ತೆ, 6 ಮಂದಿ ಮೃತ್ಯು.
ಉತ್ತರ ಪ್ರದೇಶದ 14 ಜಿಲ್ಲೆಗಳಲ್ಲಿ ಸಿಡಿಲು ಬಡಿದು 25 ಜನರು ಸಾವು. ಶೀಘ್ರ ಪರಿಹಾರ, ಹಣ ನೀಡಲು ಸಿಎಂ ಯೋಗಿ ಸೂಚನೆ.
ಅಹಮದಾಬಾದ್ ವಿಮಾನ ದುರಂತ, 87 ಪ್ರಯಾಣಿಕರ ಡಿಎನ್ಎ ಪರೀಕ್ಷೆ ಮುಕ್ತಾಯ, 47 ಮೃತದೇಹ ಹಸ್ತಾಂತರ.
ಲಕ್ನೋ ವಿಮಾನ ನಿಲ್ದಾಣದಲ್ಲಿ ಹಜ್ ವಿಮಾನದ ಲ್ಯಾಂಡಿಂಗ್ ವೇಳೆ ತಾಂತ್ರಿಕ ದೋಷ, ಪ್ರಯಾಣಿಕರು ಪಾರು.
ಲಾಲು ಪ್ರಸಾದ್ರ ಕಾಲುಬುಡದಲ್ಲಿ ಅಂಬೇಡ್ಕರ್ ಫೋಟೋ, ಅವಮಾನ ಆರೋಪ, ಅಲ್ಪಸಂಖ್ಯಾತರ ಸಮಿತಿಯಿಂದ ನೋಟಿಸ್ ಜಾರಿ.
ಗುಣಾಗುಹೆ ಬಳಿ ಮಂಗಗಳ ಕುಚೇಷ್ಟೆ, 500 ರೂಪಾಯಿಯ ಕಂತಿನ ಬ್ಯಾಗ್ ಹಿಡಿದು ಮರವೇರಿದ ಕೋತಿ, ಪ್ರವಾಸಿಗರಿಗೆ ಸಂಕಟ.
ಸವಣಾಲು ಗ್ರಾಮದ ಹಿತ್ತಿಲಪೇಲ ಕೂಡುಜಾಲು ಸಮೀಪದ ನದಿಯಲ್ಲಿ ಯುವಕರಿಬ್ಬರು ನೀರಿನಲ್ಲಿ ಕೊಚ್ಚಿ ಹೋಗಿ ಸಿನಿಮೀಯ ರೀತಿಯಲ್ಲಿ ಪಾರು.
ಮಂಗಳೂರಿನ ಕಂಕನಾಡಿಯಲ್ಲಿ ಮನೆ ಮುಂಭಾಗದ ಆವರಣ ಗೋಡೆ ಕುಸಿತ. ಮಹಾ ದುರಂತದಿಂದ ಕೂದಲೆಳೆ ಅಂತರದಲ್ಲಿ ಒಂದೇ ಕುಟುಂಬದ 6 ಜನ ಬಚಾವ್.
ನಿಲ್ಲಿಸಿದ್ದ ಹಿಟಾಚಿಗೆ ಖಾಸಗಿ ಬಸ್ಸೊಂದು ಡಿಕ್ಕಿ, ಓರ್ವ ಮೃತ್ಯು, ಹಲವರು ಗಂಭೀರ. ಘಟನೆ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ನೆಲ್ಯಾಡಿ ಸಮೀಪದ ಲಾವತಡ್ಕ ಎಂಬಲ್ಲಿ ನಡೆದಿದೆ.
ಮಂಗಳೂರು ಮಳೆ ಅವಾಂತರ. ನಗರದ ಕದ್ರಿ ಪದವಿನಲ್ಲಿ ಧರೆಗುಳಿದ ಬೃಹತ್ ಮರ.
ಮಂಗಳೂರು ಬೆಂಗಳೂರು ಹೈವೇಯಲ್ಲಿ ಭೀಕರ ಅಪಘಾತ. ನೆಲ್ಯಾಡಿ ಬಳಿ ಲಾರಿಗೆ ಬಸ್ ಡಿಕ್ಕಿ, ಓರ್ವ ಸಾವು, 18ಕ್ಕೂ ಹೆಚ್ಚು ಮಂದಿಗೆ ಗಾಯ.
ಪುತ್ತೂರು ನಗರದ ಹೊರವಲಯದ ಚಿಕ್ಕಪುತ್ತೂರು ಎಂಬಲ್ಲಿ ಗರ್ಭಿಣಿಯೊಬ್ಬರು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ರವಿವಾರ ತಡರಾತ್ರಿ ನಡೆದಿದೆ. ಚಿಕ್ಕಪುತ್ತೂರಿನ ನಿವಾಸಿ ಚಿಂತನ್ ಎಂಬವರ ಪತ್ನಿ ರೇಷ್ಮಾ ಆತ್ಮಹತ್ಯೆ ಮಾಡಿಕೊಂಡವರು.
ಬಂಟ್ವಾಳ ತಾಲೂಕಿನ ಬೆಂಜನಪದವಿನಿಂದ ಕಳೆದ 3 ದಿನಗಳ ಹಿಂದೆ ನಾಪತ್ತೆಯಾಗಿದ್ದ ಸಾಗರ್ನ ಮೃತದೇಹ ಕೆರೆಯೊಂದರಲ್ಲಿ ಪತ್ತೆ.
ಮಂಜೇಶ್ವರ ಕೊಡ್ಲಮೊಗರಿನಲ್ಲಿ ಮನೆಯೊಳಗೆ ಯುವಕನೊಬ್ಬ ಆತ್ಮಹತ್ಯೆಗೈದ ಸ್ಥಿತಿಯಲ್ಲಿ ಪತ್ತೆ. ಕೊಡ್ಲಮೊಗರು ಪಳ್ಳದ ಪಡಪು ಬೀಡು ನಿವಾಸಿ ಶೇಖರ ಬೆಳ್ಚಾಡ ಎಂಬವರ ಪುತ್ರ ಭರತ್ ಸಾವನ್ನಪ್ಪಿದ ದುರ್ದೈವಿ.
ಮಂಜೇಶ್ವರ ಕೆಲವು ದಿನಗಳಿಂದ ನಿರಂತರ ಮಳೆ, ಜನಜೀವನ ಅಸ್ತವ್ಯಸ್ತ. ಬೀಚ್ ರಸ್ತೆಯಲ್ಲಿರುವ 12 ಮನೆ ಜಲಾವೃತ. ಸ್ಥಳೀಯರು ಹಾಗೂ ರಕ್ಷಣಾ ಸಿಬ್ಬಂದಿಯ ಸಹಕಾರದೊಂದಿಗೆ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ.
ರೈಲು ಬಡಿದು ಯುವತಿ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾದ ಘಟನೆ ಕಾಸರಗೋಡು ಪಳ್ಳಿಕೆರೆಯಲ್ಲಿ ನಡೆದಿದೆ. ಚೆರುವತ್ತೂರು ತುರುತಿ ಅಲಿಪುರದ ಕೀರ್ತನ ಮೃತಪಟ್ಟವರು.
ಉಕ್ಕಿ ಹರಿಯುತ್ತಿರುವ ಶಿರಿಯಾ ನದಿ, ಪುರಾಣ ಪ್ರಸಿದ್ಧ ಸೀರೆ ಶ್ರೀ ಶಂಕರನಾರಾಯಣ ದೇವಸ್ಥಾನ ಜಲಾವೃತ.
ಕಾಸರಗೋಡಿನ ಕುಂಬಳೆಯಲ್ಲಿ ಸೋಮವಾರ ಬೆಳಗಿನ ಜಾವ 5:30 ಸುಮಾರಿಗೆ ಬಲವಾದ ಗಾಳಿಯಿಂದ ಧರೆಗುರುಳಿದ ಕಟ್ಟಡವೊಂದರ ಕಬ್ಬಿಣದ ಮೇಲ್ಛಾವಣಿ.
ಕಣ್ಣೂರು ಇರಿಟ್ಟಿ ಬಳಿಯ ಕೊಟ್ಟಿಯೂರು ಕ್ಷೇತ್ರ ದರ್ಶನಕ್ಕೆಂದು ಆಗಮಿಸಿದ ಕಾಞಂಗಾಡ್ ನಿವಾಸಿ ಸಹಿತ ಇಬ್ಬರು ನೀರಿನಲ್ಲಿ ಕೊಚ್ಚಿ ಹೋದ ಘಟನೆ ನಡೆದಿದೆ. ಕಾಞಂಗಾಡ್ ನಿವಾಸಿ ಅಭಿಜಿತ್, ಕೋಯಿಕ್ಕೋಡ್ ನಿವಾಸಿ ಯುವಕ ನಾಪತ್ತೆ.
ರೀಲ್ಸ್ನಿಂದ ಫೇಮಸ್ ಆಗುವ ಗೀಳು. ಹಾವಿಗೆ ಮುತ್ತಿಕ್ಕಲು ಹೋಗಿ ಐಸಿಯು ಸೇರಿದ ಉತ್ತರ ಪ್ರದೇಶದ ಅಮ್ರೋಹಾ ಜಿಲ್ಲೆಯ ಜಿತೇಂದ್ರ ಕುಮಾರ್ ಎಂಬ 50 ವರ್ಷದ ಭೂಪ.